Afzalpur ಪಟ್ಟಣದ ಹೊರವಲಯದಲ್ಲಿರೋ ಖತ್ರಗ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವ ಎಂಎಪಿ ಕಾಲೋನಿ ಬಳಿ ಚಾಂದ್ ಪಾಷಾ ಖುರೇಶಿ ಎಂಬ ಕಾರ್ಮಿಕನ ಆಟೋಮೊಬೈಲ್ ಅಂಗಡಿಗೆ ಬುಧವಾರ ಆಕಸ್ಮಿಕ ಬೆಂಕಿ ತಗುಲಿದ ಪರಿಣಾಮ ಸುಮಾರು 10 ಲಕ್ಷಕ್ಕೂ ರೂಪಾಯಿಯಷ್ಟು ಬೆಲೆ ಬಾಳುವ ಸಾಮಗ್ರಿಗಳು ಹಾನಿಯಾಗಿವೆ ಎಂದು ಕರ್ನಾಟಕದ ದ್ವಿಚಕ್ರ ವಾಹನ ಮಾಲೀಕರ ಸಂಘ ತಾಲೂಕು ಘಟಕದ ಪದಾಧಿಕಾರಿಗಳು ತಿಳಿಸಿದ್ದಾರೆ. ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಸಂಘದ ಪದಾಧಿಕಾರಿಗಳು ಮಾತನಾಡಿ, ಹಾನಿಯಾದ ಅಂಗಡಿ ಮಾಲೀಕನಿಗೆ ಸೂಕ್ತ ಪರಿಹಾರ ನೀಡಬೇಕು ಎಂದು ರಾಜ್ಯ ಸರ್ಕಾರಕ್ಕೆ ಹಾಗೂ ಕ್ಷೇತ್ರದ ಶಾಸಕ MY Patil ಅವರಲ್ಲಿ ಮನವಿ ಮಾಡಿದ್ದಾರೆ. ಕರ್ನಾಟಕ ದ್ವಿಚಕ್ರ ವಾಹನ ಮಾಲೀಕರ ಸಂಘದ ತಾಲೂಕಾಧ್ಯಕ್ಷ ಚಿದಾನಂದ್ ಎಂ ಜಮಾದರ್ ಹಾಗೂ ಉಪಾಧ್ಯಕ್ಷ ಲಕ್ಷ್ಮೀಪುತ್ರ ಜಮಾದರ್, ಸದಸ್ಯರಾದ ಲಕ್ಷ್ಮಣ್ ಹರಳಯ್ಯ, ಲಕ್ಷ್ಮಣ್ ರಜಪೂತ್ ಮಾತನಾಡಿ, ಅಂಗಡಿ ಮಾಲೀಕ ಚಾಂದ್ ಪಾಷಾ ಅವರು ಈಗಾಗಲೇ ಹಲವು ಕಡೆ ಸಾಲ ಸೂಲ ಮಾಡಿ ಕಷ್ಟಪಟ್ಟು ಅಂಗಡಿ ಹಾಕಿ ಕುಟುಂಬ ಸಾಗಿಸಿಕೊಂಡು ಜೀವನದ ಬಂಡಿ ಸಾಗಿಸ್ತಾ ಇದ್ರು. ಕೆಲಸ ಕೂಡ ಉತ್ತಮವಾಗಿ ಮಾಡ್ತಿದ್ರು. ಅಂದ್ರೆ ಅಂಗಡಿಗೆ ಆಕಸ್ಮಿಕ ಬೆಂಕಿ ಬಿದ್ದು ಅಂಗಡಿಯಲ್ಲಿದ್ದ ಬೆಲೆ ಬಾಳುವ ವಸ್ತುಗಳು ಸುಟ್ಟು ಕರಕಲಾಗಿವೆ. ಅಂಗಡಿ ಮಾಲೀಕನ ಬದುಕು ಬೀದಿಗೆ ಬಂದಿದೆ. ಹೀಗಾಗಿ ಅವರಿಗೆ ಸರ್ಕಾರ ಮತ್ತು ಶಾಸಕ MY Patil ಅವರು ಆರ್ಥಿಕ ಸಹಾಯಧನ ನೀಡಿದ್ರೆ ಆ ಕುಟುಂಬಕ್ಕೆ ಆಸರೆ ನೀಡಿದಂತೆ ಆಗುತ್ತೆ ಎಂದು ಮನವಿ ಮಾಡಿದ್ರು. ಈ ಸಂದರ್ಭದಲ್ಲಿ ಸಂಘದ ಸದಸ್ಯರಾದ ಮೆಹಬೂಬ್ ನಾಯ್ಕೋಡಿ, ಅಮೀನ್ ಮಣ್ಣೂರ್, ಶಾರುಖ್ ಮುಲ್ಲಾ ಸೇರಿದಂತೆ ಅನೇಕರು ಇದ್ರು.
ತಾಲೂಕಿನಲ್ಲಿ ನಮ್ಮ ಶಾರುಖ್ ಚೌಧರಿ ಅವರ ಆಟೋಮೊಬೈಲ್ಸ್ ವಿತ್ ಗ್ಯಾರೇಜ್ ಆಕಸ್ಮಿಕವಾಗಿ ಬೆಂಕಿ ಬಿದ್ದಿರೋ ಕಾರಣಕ್ಕಾಗಿ ನಮ್ಮ ತಾಲೂಕಿನ ಶಾಸಕರಾದ MI Patil G ಅವರ ಬಳಿ ವಿನಂತಿ ಮಾಡಿಕೊಳ್ತಾ ಇದ್ದೆವು. ಏನಪ್ಪ, ತುಂಬ ಬಡ ವ್ಯಕ್ತಿ ಇರೋ ಕಾರಣಕ್ಕಾಗಿ ಏನಾರು ಸ್ವಲ್ಪ ಅವ್ರ ಕಡೆಯಿಂದ ಹಣ ಸಹಾಯ ಮಾಡಬೇಕು, ಪರಿಹಾರ ಒದಗಿಸಿಕೊಡ್ಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. ಅಫಜಲ್ಪುರ್ ಟೂ ವೀಲರ್ ಮೆಕ್ಯಾನಿಕ್ ಸಂಘಟನೆ ಕಡೆಯಿಂದ ಮನವಿ ಮಾಡಿಕೊಳ್ಳುತ್ತಾ ಇದ್ದೇವೆ. ನಮಸ್ಕಾರ.
ಕರ್ನಾಟಕ ದ್ವಿಚಕ್ರ ವಾಹನ ಕಾರ್ಮಿಕರ ಸಂಘದಿಂದ ಮಾತಾಡೋದು. Afzalpur taluk two wheeler mechanic ಸಂಘದಿಂದ ಮಾತಾಡೋದು ಏನಂದರೆ, ಈ ಅನಾಹುತಕ್ಕೆ ಅಫಜಲ್ಪುರ ತಾಲೂಕು ಘತ್ತರಗಿ ರೋಡಲ್ಲಿ ಒಂದು ಟೂ ವೀಲರ್ ಗ್ಯಾರೇಜ್ ಮತ್ತು ಆಟೋಮೊಬೈಲ್ಸು. ಆ ವ್ಯಕ್ತಿ ಕಡಿ ಬಡವ ಆದ ಕಾರಣ ಅವನಲ್ಲಿ ನಾವು ಏನು ಕೇಳೋದು, ಈ MLA ಕೇಳೋದೇನೆಂದರೆ, ನಮ್ಮ ತಾಲೂಕು ಶಾಸಕರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಕಡು ಬಡವ ಅವನಿಗೆ ಏನಾದರೂ ತಮ್ಮ ಸರ್ಕಾರ ವತಿಯಿಂದ ಬಹುತ್ತು ಮಟ್ಟಿಗೆ ಸಹಾಯ ಮಾಡಬೇಕು. ಏಕೆಂದರೆ ಕಡು ಬಡವ ಆದ ಕಾರಣ ನಾವು ನಮ್ಮ ಸಂಘದಿಂದ ನಿಮ್ಮಲ್ಲಿ ಕೇಳಿಕೊಳ್ತೇವೆ.
ತಾಲೂಕು ವತಿಯಿಂದ, ಟೂ ವೀಲರ್ ಮೆಕ್ಯಾನಿಕ್ ವತಿಯಿಂದ ಕೇಳ್ಕೊಳ್ಳೋದು ಏನಂದರೆ, ಘತ್ತರಗಿ ರೋಡ್ ಶಾರುಖ್ ಚೌಧರಿ ಅವರ ಗ್ಯಾರೇಜ್ ಆಕಸ್ಮಿಕವಾಗಿ ಬೆಂಕಿಗೆ ಅನಾಹುತ ಆಗಿರ್ತದೆ. ಸುಮಾರು 10 ಲಕ್ಷದಿಂದ ಆ ಹುಡುಗ ಆಟೋಮೊಬೈಲ್ಸ್ ಮತ್ತು ಗ್ಯಾರೇಜ್ ರಿಪೇರ್ ಮಾಡ್ತಾಯಿದ್ದ. ಆದ ಕಾರಣ ಬೆಂಕಿಗೆ ಅನಾಹುತಾಗಿ ಪೂರಾ ಗ್ಯಾರೇಜ್ ಸುಟ್ಟು ಭಸ್ಮವಾಗಿದೆ. ಆದ ಕಾರಣ ನಾ ಅಫಜಲ್ಪುರ್ ಟೂ ವೀಲರ್ ಮೆಕ್ಯಾನಿಕ್ ವತಿಯಿಂದ ಕೇಳ್ಕೊಳ್ಳೋದೇನೆಂದರೆ, MLA ಸಾಹೇಬರು, MI Patil ಸಾಹೇಬ್ರಿಗೆ ಕೇಳ್ಕೊಳ್ಳೋದೇನೆಂದರೆ, ಆದಷ್ಟು ಆ ಹುಡುಗರಿಗೆ ಸ್ವಲ್ಪ ಸಹಾಯ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ.
ನಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮಣ್ ಹರಳೆ ಸರ್.